Hi friends, welcome to R D S Media Work. ನಮ್ಮ ಮೈಸೂರು ಮಹಾರಾಜರಾಗಿರೋ Yaduveer Wadiyar ಮತ್ತು ತ್ರಿಷಿಕಾ ಕುಮಾರಿ ಅವರ ಲವ್ ಸ್ಟೋರಿ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ರಾಜವಂಶಸ್ಥರು. ಎಲ್ಲರಿಗೂ ಗೊತ್ತಿರೋ ಹಾಗೆ ಶ್ರೀಕಂಠದತ್ತ ಒಡೆಯರ್ ಮತ್ತು ರಾಜಮಾತೆ ಪ್ರಮೋದಾದೇವಿಯವರು ಯದುವೀರ್ರನ್ನ ದತ್ತು ಪಡೆದಿದ್ರು. ಇದೀಗ ಮೈಸೂರು ಮಹಾಸಂಸ್ಥಾನದ ರಾಜರಾಗಿರುವಂತಹ Yaduveer Wadiyar ಅವರು ಮೈಸೂರಿನ ಸಂಸದರು ಕೂಡ ಹೌದು. ಇನ್ನು ತ್ರಿಷಿಕಾ ಕುಮಾರಿ ಅವ್ರನ್ನ ಯದುವೀರ್ ಅವರು ವಿವಾಹ ಆಗಿದ್ದಾರೆ. ಇವರಿಗೆ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಆದ್ರೆ ಇವರಿಬ್ಬರ Royal Love Story ಬಗ್ಗೆ ಈ ವಿಡಿಯೋದಲ್ಲಿ ಇವತ್ತು ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಇದಕ್ಕೂ ಮುಂಚೆ ಯದುವೀರ್ ಅವರ ಬಗ್ಗೆ ತಿಳಿಯೋಣ. ಯದುವೀರ್ ಅವರ ಮೂಲ ಹೆಸರು ಯದುವೀರ್ ಗೋಪಾಲರಾಜ್ ಅರಸ್. ದತ್ತು ಪಡೆದ ನಂತರ ಇವರ ಹೆಸರು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅಂತ ಬದಲಾಗುತ್ತೆ. ಯದುವೀರ್ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡು ಮಾರ್ಚ್ ಇಪ್ಪತ್ನಾಲ್ಕರಂದು. ಇನ್ನು ಅವರು ಬೆಟ್ಟದ ಕೋಟೆ ಅರಸು ಪರಂಪರೆಯವರು. ತ್ರಿಪುರಾ ಸುಂದರಿ ದೇವಿ ಮತ್ತು ಸ್ವರೂಪ್ ಗೋಪಾಲ ರಾಜೇ ಅರಸ್ ಅವರ ಏಕೈಕ ಪುತ್ರ ಈ ಯದುವೀರ್ ಅವರು. ಇವರಿಗೆ ಒಬ್ಬ ಸಹೋದರಿ ಕೂಡ ಇದ್ದಾರೆ. ಅಂದ್ರೆ ಇವರು ಜಯಚಾಮರಾಜ ಒಡೆಯರ ಮರಿಮಗ. ದಿವಂಗತ ಶ್ರೀಕಂಠದತ್ತ ಒಡೆಯರ್ ಇದ್ರಲ್ಲ, ಅವರ ಹಿರಿಯ ಅಕ್ಕ ಗಾಯತ್ರಿ ದೇವಿ ಮತ್ತು ರಾಮಚಂದ್ರ ಅರಸರ ಮೊಮ್ಮಗನೇ ಈ ಯದುವೀರ್ ಅವರು. ಗಾಯತ್ರಿ ದೇವಿ ಅವರ ಮಗಳೇ ತ್ರಿಪುರಾ ಸುಂದರಿ ದೇವಿಯವರು. ಹೀಗಾಗಿ ತೀರಾ ಹತ್ತಿರದ ಸಂಬಂಧಿಯೇ ಆಗಿದ್ರು ಯದುವೀರ್. ಇನ್ನು ಯದುವೀರ್ ಅವರು ಆರಂಭದ ದಿನಗಳನ್ನ ಕಳೆದಿದ್ದು ಬೆಂಗಳೂರಿನಲ್ಲೇನೆ. ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆಯಲ್ಲಿ ಅವರು ಎಸ್ ಎಸ್ ಎಲ್ ಸಿಯನ್ನ ಮುಗಿಸ್ತಾರೆ. ಬಳಿಕ ಉನ್ನತ ಶಿಕ್ಷಣಕ್ಕಾಗಿ ಅವರು ಅಮೆರಿಕಕ್ಕೆ ಹೋಗ್ತಾರೆ. ಕೆನಡಿಯನ್ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಇವರು ಹನ್ನೆರಡನೇ ತರಗತಿಯವರೆಗೆ ವ್ಯಾಸಂಗ ಮಾಡ್ತಾರೆ. ಅದಾದ ಬಳಿಕ ಅಮೆರಿಕದ ಬಾಸ್ಟನ್ ವಿವಿಯಲ್ಲೇನೆ ಇವರು ಎಕನಾಮಿಕ್ಸ್ ಮತ್ತೆ ಇಂಗ್ಲಿಷ್ ಲಿಟ್ರೇಚರ್ನಲ್ಲಿ ಸ್ನಾತಕೋತ ಸ್ನಾತಕೋತ್ತರ ಪದವಿಯನ್ನು ಕೂಡ ಪಡಿತಾರೆ. ಇನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಮೈಸೂರು ಮಹಾರಾಜರಾಗಿದ್ದಂತಹ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ವಿಧಿವಶರಾಗ್ತಾರೆ. ಹೀಗಾಗಿ ಮುಂದಿನ ಮಹಾರಾಜರ ಆಯ್ಕೆಗೋಸ್ಕರ ಯದುವೀರ್ರನ್ನ ದತ್ತು ಪಡೆಯಲಾಗುತ್ತೆ. ಯಾಕಂದ್ರೆ ಶ್ರೀಕಂಠದತ್ತ ಒಡೆಯರ್ ಮತ್ತು ಪ್ರಮೋದಾದೇವಿಯವರಿಗೆ ಮಕ್ಕಳಿರೋದಿಲ್ಲ. ಇದೆಲ್ಲ ಎಲ್ಲರಿಗೂ ಗೊತ್ತಿರೋ ಹಾಗೆ ಆಲಮೇಲಮ್ಮನ ಶಾಪ ಕೂಡ ಇದೆ ಮೈಸೂರು ಸಂಸ್ಥಾನಕ್ಕೆ. ಇದಕ್ಕೋಸ್ಕರ ಮೈಸೂರು ಮಹಾರಾಜರಿಗೆ ಮಕ್ಕಳಾಗಲ್ಲ ಅಂತೆಲ್ಲ ತುಂಬಾ ಇತಿಹಾಸ ಇದೆ. ಇದ್ರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀವಿ. ಆ ಇವಾಗ ಸೊ ಇವರಿಬ್ರಿಗೂ ಮಕ್ಕಳಿಲ್ಲದೆ ಇರುವಂತಹ ಕಾರಣ ಯದುವೀರ್ರನ್ನ ಅವರು ದತ್ತು ಪಡೆಯೋದಕ್ಕೆ ರಾಜಮಾತೆ ಪ್ರಮೋದಾದೇವಿಯವರು ನಿರ್ಧರಿಸ್ತಾರೆ. ಯದುವೀರ್ ಅವರ ತಂದೆ ತಾಯಿ ಕುಟುಂಬಸ್ಥರ ಜೊತೆಗಳೆಲ್ಲ ಮಾತನಾಡಿ ಅವರು ಕೆಲವೊಂದಿಷ್ಟು ಪ್ರಕ್ರಿಯೆಗಳು ಇರುತ್ತೆ. ಅಂದ್ರೆ ದತ್ತು ಪಡಿಬೇಕಂದ್ರೆ ಕೆಲವೊಂದಿಷ್ಟು ಪ್ರಕ್ರಿಯೆಗಳನ್ನೆಲ್ಲ ಪೂರೈಸಿ ದತ್ತು ಪಡಿಬೇಕಾಗತ್ತೆ. ಸೊ ಅದನ್ನೆಲ್ಲ ಅವರು ಕಂಪ್ಲೀಟ್ ಪೂರೈಸ್ತಾರೆ. ಸೊ ಎರಡ್ ಸಾವಿರದ ಹದಿನೈದರ ದಸರಾ ಹಬ್ಬದ ವೇಳೆ ಯದುವೀರ್ ಅವರಿಗೆ ಪಟ್ಟಾಭಿಷೇಕ ಮಾಡಲಾಗುತ್ತೆ. ಅರಮನೆಯ ಆವರಣದಲ್ಲಿನ ಹದಿನಾಲ್ಕು ದೇವಾಲಯಗಳ ಅರ್ಚಕರುಗಳು, ಬಂಧು ಬಾಂಧವರು, ಹಿತೈಷಿಗಳು, ಮಿತ್ರರು ಯದುವೀರ್ರನ್ನ ದತ್ತು ಸ್ವೀಕಾರ ಮಾಡಿಕೊಳ್ಳೋ ಸಮಯದಲ್ಲಿ ಹಾಜರಿರ್ತಾರೆ. ಇದಿಷ್ಟು ಮಹಾರಾಜ ಯದುವೀರ್ ಒಡೆಯರ್ ಅವರ ಬಗ್ಗೆ ಮಾಹಿತಿ. ಇನ್ನು ತ್ರಿಷಿಕಾ ಕುಮಾರಿ ಅವರ ಬಗ್ಗೆ ನೋಡೋದಾದ್ರೆ ಇವರು ರಾಜಸ್ಥಾನದ ಡುಂಗ್ರಾಪುರ್ನ ರಾಜವಂಶಕ್ಕೆ ಸೇರಿದವರು. ಹರ್ಷವರ್ಧನ್ ಸಿಂಗ್ ಮತ್ತು ಮಹೇಶ್ರೀ ಕುಮಾರಿ ಅವರ ಪುತ್ರಿ ತ್ರಿಷಿಕಾ ದೇವಿಯವರು. ಇವರು ಕೂಡ ತಮ್ಮ ಬಾಲ್ಯದ ಶಿಕ್ಷಣವನ್ನ ಬೆಂಗಳೂರಿನಲ್ಲೇ ಪಡೀತಾರೆ. ಬಾಲ್ಡ್ವಿನ್ ಕಾಲೇಜಲ್ಲಿ ಇವರು ಎಜುಕೇ ಪೂರೈಸ್ತಾರೆ. ಬಳಿಕ ತ್ರಿಷಿಕಾ ದೇವಿಯವರು ಕೂಡ ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ತೆರಳ್ತಾರೆ. ಪ್ರತಿಷ್ಠಿತ ವಿವಿಯಲ್ಲಿ ಇವರು ಕೂಡ ಸ್ನಾತಕೋತ್ತರ ಪದವಿಯನ್ನ ಪಡೀತಾರೆ. ತ್ರಿಷಿಕಾ ಕುಮಾರಿ ಅವರು ಮತ್ತು ಇನ್ನು ಯದುವೀರ್ ಮತ್ತು ತ್ರಿಷಿಕಾ ಕುಮಾರಿ ಅವರ ಲವ್ ಸ್ಟೋರಿ ಬಗ್ಗೆ ಹೇಳೋದಾದ್ರೆ, ಇವರಿಬ್ರು ಕೂಡ ಬಾಲ್ಯದಿಂದ ಬಾಲ್ಯದ ಎಜುಕೇಶನ್ ಬೆಂಗಳೂರಿನಲ್ಲೇ ಪಡೆದಿದ್ದು. ಅಷ್ಟೇ ಅಲ್ಲದೆ ಇವರಿಬ್ರು ಕೂಡ ರಾಯಲ್ ಫ್ಯಾಮಿಲಿಯವರೇ. ಸೊ ಇದೇ ಕಾರಣಕ್ಕೆ ಇವರಿಬ್ಬರಿಗೂ ಕೂಡ ಪರಿಚಯ ಇತ್ತು. ಇಬ್ರು ಕೂಡ ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕಕ್ಕೆ ಹೋಗ್ತಾರೆ. ಅಲ್ಲಿ ಬೇರೆ ಬೇರೆ ವಿವಿಯಲ್ಲಿ ಇವರು ವ್ಯಾಸಂಗ ಮಾಡ್ತಿದ್ರು ಕೂಡ ಬಾಲ್ಯದಿಂದ ಪರಿಚಯ ಇತ್ತಲ್ಲ, ಅದಕ್ಕಾಗಿ ಒಬ್ರು ಇಬ್ರು ಕೂಡ ಆಗಾಗ ಭೇಟಿ ಆಗ್ತಾನೆ ಇರ್ತಾರೆ. ಬಾಲ್ಯದ ಸ್ನೇಹ ವಿದೇಶದಲ್ಲಿ ಮತ್ತಷ್ಟು ಗಟ್ಟಿಯಾಗ್ತಾ ಹೋಗುತ್ತೆ. ಆದ್ರೆ ಇದೇ ಸ್ನೇಹ ನಿಧಾನವಾಗಿ ಪ್ರೀತಿಯಾಗಿ ಬದಲಾಗುತ್ತೆ. ಸಾಮಾನ್ಯವಾಗಿ ಪ್ರೀತಿ ವಿಚಾರ ಮನೆಯಲ್ಲಿ ಹೇಳೋಕೆ ಎಲ್ರಿಗೂ ಕೂಡ ಒಂದು ರೀತಿಯ ಭಯ ಇದ್ದೇ ಇರುತ್ತೆ. ಅದ್ರಲ್ಲೂ ಇವರಿಬ್ರು ಕೂಡ ರಾಯಲ್ ಫ್ಯಾಮಿಲಿಗೆ ಸೇರಿದವರು. ಸೊ ಆರಂಭದಲ್ಲಿ ಇವರಿಬ್ರಿಗೂ ಕೂಡ ಹಿಂಜರಿಕೆ ಇದ್ರೂನು ತಮ್ಮ ತಮ್ಮ ಮನೆಗಳಲ್ಲಿ ತಮ್ಮ ತಮ್ಮ ಪ್ರೀತಿ ಪ್ರೀತಿ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಬಳಿಕ ಇಬ್ಬರ ಮನೆಯಲ್ಲೂ ಕೂಡ ಯದುವೀರ್ ಮತ್ತು ತ್ರಿಷಿಕಾ ಕುಮಾರಿಯವರ ಪ್ರೀತಿಯನ್ನ ಒಪ್ಕೋತಾರೆ. ಇಬ್ಬರಿಗೂ ವಿವಾಹ ಮಾಡೋದಕ್ಕೆ ಎರಡೂ ರಾಜ ಮನೆತವರು ಮನೆತನದವರು ಕೂಡ ಸಂತೋಷದಿಂದಾನೇ ಒಪ್ಕೊಳ್ತಾರೆ. ಬಳಿಕ ಎರಡ್ ಸಾವಿರದ ಹದಿನಾರರಲ್ಲಿ ಯದುವೀರ್ ಮತ್ತು ತ್ರಿಷಿಕಾ ಕುಮಾರಿ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಆಗ ಯದುವೀರ್ ಅವರಿಗೆ ಕೇವಲ ಇಪ್ಪತ್ನಾಲ್ಕು ವರ್ಷ ಅಷ್ಟೇನೆ, ತ್ರಿಷಿಕಾ ಕುಮಾರಿ ಅವರಿಗೆ ಇಪ್ಪತ್ಮೂರು ವರ್ಷ ಆಗಿತ್ತು. ಅರಮನೆಯಲ್ಲಿ ಇವರ ವಿವಾಹ ಮಹೋತ್ಸವ ಸಾಂಪ್ರದಾಯಿಕಬದ್ಧವಾಗಿ ರಾಯಲ್ ಆಗಿ ನಡೆದಿತ್ತು. ಸುಮಾರು ನಾಲ್ಕು ದಶಕಗಳ ನಂತರ ನೋಡ್ ನಡೆದಂತಹ ಅದ್ದೂರಿ ಮದುವೆಗೆ ಇಡೀ ಮೈಸೂರು ನಗರಿನೇ ಸಾಕ್ಷಿಯಾಗಿತ್ತು. ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಆದ್ಯವೀರ್ ಒಡೆಯರವರು ಜನಿಸ್ತಾರೆ. ಆ ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಸರಾ ಮಹೋತ್ಸವ ನಡೀತಿದ್ದ ವೇಳೆ ಆಯುಧ ಪೂಜಾ ದಿನದಂದೇ ಯದುವೀರ್ ದಂಪತಿಗೆ ಎರಡನೇ ಗಂಡು ಮಗು ಕೂಡ ಜನಿಸುತ್ತೆ. ಯದುವಂಶದ ಪರಂಪರೆಯಂತೆ ಎರಡನೇ ಮಗುವಿಗೆ ಯುಗಾಧ್ಯಕ್ಷ ಕೃಷ್ಣರಾಜ ಒಡೆಯರ್ ಅಂತ ನಾಮಕರಣ ಕೂಡ ಮಾಡ್ತಾರೆ. ಇನ್ನು ಯದುವೀರ್ ಮತ್ತು ತ್ರಿಷಿಕಾ ಕುಮಾರಿ ಅವರು ರಾಜವಂಶದಲ್ಲೇ ಜನಿಸಿದ್ರು ಕೂಡ ಇವರಿಬ್ರು ತುಂಬಾನೇ ಸಿಂಪಲ್. ತಾವು ರಾಯಲ್ ಫ್ಯಾಮಿಲಿಯವರು ಅನ್ನುವಂತಹ ಹಮ್ಮು ಬಿಮ್ಮು ಒಂದು ಚೂರು ಕೂಡ ಇಬ್ಬರಲ್ಲೂ ಇಲ್ಲ. ಹಿರಿಯರಿಗೆ ಗೌರವವನ್ನು ಕೊಡೋ ಕೊಡ್ತಾರೆ, ಜನಸಾಮಾನ್ಯರ ಜೊತೆ ಜನಸಾಮಾನ್ಯರಂತೆ ಬೆರೀತಾರೆ. ಒಂದು ಬಾರಿ ಯದುವೀರ್ ಅವರು ಸಾಮಾನ್ಯರಂತೆ ಮೈಸೂರಿನಲ್ಲಿ ಮಾರ್ಕೆಟ್ಗೆ ಭೇಟಿಯನ್ನ ಕೊಟ್ಟಿರ್ತಾರೆ. ಆಗ ಅಲ್ಲಿದ್ದವರು ನಮ್ಮ ರಾಜ ಬಂದ್ರು ಅಂತ ಎದ್ದು ನಿಂತು ತುಂಬಾನೇ ಗೌರವವನ್ನ ಕೊಟ್ಟಿದ್ರು. ಆದ್ರೆ ಯದುವೀರ್ ಅವರು ಸಾಮಾನ್ಯರಂತೆ ಎಲ್ಲರ ಜೊತೆ ಮಾತನಾಡಿದ್ರು. ಸಾರ್ವಜನಿಕ ಅವ್ರ ಜೊತೆ ಫೋಟೋಗಳನ್ನ ಕೂಡ ತೆಗೆಸ್ಕೊಂಡಿದ್ದಾರೆ. ಇನ್ನು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಈ ಜೋಡಿ ಭಾಗಿಯಾದ್ರೂ ಕೂಡ ನಮ್ಮ ಸಂಪ್ರದಾಯವನ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ. ಇಬ್ಬರು ಸಹ ಪರಸ್ಪರ ಗೌರವದಿಂದನೇ ನಡ್ಕೊಳ್ಳೋ ಜೊತೆಗೆ ಹಿರಿಯರಿಗೆ ಗೌರವವನ್ನ ನೀಡಿ ಜೀವನ ಸಾಗಿಸ್ತಾ ಇದ್ದಾರೆ. ಇನ್ನು ತ್ರಿಷಿಕಾ ಕುಮಾರಿ ಅವರಿಗೆ ಒಳ್ಳೆಯ ಓದುವ ಹವ್ಯಾಸ ಇದೆ. ಅರಮನೆಯಲ್ಲಿ ಅವರದ್ದೇ ಆದಂತಹ ಲೈಬ್ರರಿ ಕೂಡ ಇದೆಯಂತೆ. ಇವರಿಗೆ ಪಿ ಹೆಚ್ ಡಿ ಮಾಡಬೇಕು ಅನ್ನೋ ಆಸೆ ಕೂಡ ಇತ್ತು. ಆದ್ರೆ ಮದುವೆ ಬಳಿಕ ಕೆಲವೊಂದು ಸಂಪ್ರದಾಯಗಳನ್ನ ಪಾಲಿಸಲೇಬೇಕಲ್ಲ. ಅದಾದ ಬಳಿಕ ಮಗು ಆಯ್ತು, ಮಗುವನ್ನ ನೋಡ್ಕೋಬೇಕಾಗಿತ್ತು. ಸೊ ಇವಾಗ್ಲೂ ಕೂಡ ಎರಡನೇ ಮಗು ಆಗಿದೆ, ಅದರ ಲಾಲನೆ ಪೋಷಣೆಯಲ್ಲೇನೆ ಜೀವನ ನಡೀತಾ ಇದೆ. ಸೊ ಇದಾದ ಬಳಿಕ ನೋಡ್ಬೇಕು, ಇವರಿಗೆ ಒಂದು ಆದಿವಾಸಿಗಳ ಬಗ್ಗೆ ರಿಸರ್ಚ್ ಅನ್ನ ಮಾಡಿ ಪಿ ಹೆಚ್ ಡಿ ಮಾಡುವಂತ ಆಸೆ ಇದೆಯಂತೆ.
ಸೊ ಇವ ಇದುವರೆಗೂ ಕೂಡ ತ್ರಿಷಿಕಾ ಕುಮಾರಿ ಅವರಿಗೆ ಅವರ ಆಸೆನ ಈಡೇರಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ರಾಯಲ್ ಫ್ಯಾಮಿಲಿ ಆಗಿದ್ರು ಕೂಡ ಯದುವೀರ್ ಒಡೆಯರ್ ಮತ್ತು ತ್ರಿಷಿಕಾ ಕುಮಾರಿ ತುಂಬಾನೇ ಸಿಂಪಲ್. ಪ್ರೀತಿ ಮಾಡಿ ಮನೆಯವರನ್ನ ಒಪ್ಪಿಸಿ ಎಲ್ಲರ ಮುಂದೆ ಮದುವೆಯಾಗಿ ಗೌರವದಿಂದ ಜೀವನ ನಡೆಸ್ತಾ ಇರುವಂತಹ ಈ ಜೋಡಿ ಹೀಗೆ ಖುಷಿ ಖುಷಿಯಾಗಿ ಇರಲಿ. ಇವತ್ತಿನ ಈ Royal Love Story ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.